ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲ ಆತ್ಮಜ್ಯೋತಿಗಳಿಗೂ ನಮಸ್ಕಾರ. ಬನ್ನಿ, ಇಂದು ನಾವು ಭಗವದ್ಗೀತೆಯ ಮೊಟ್ಟ ಮೊದಲನೇ ಹೆಜ್ಜೆಯಾಗಿ ಮೊದಲನೇ ಅಧ್ಯಾಯದ ಮೊದಲನೇ ಶ್ಲೋಕ ಪಠನ ಮತ್ತು ಮನನ ಮಾಡೋಣ. ಅದೇ arjuna ವಿಷಾದ ಯೋಗ.
ಓಂ ಪರಮಾತ್ಮನೇ ನಮಃ.
ಓಂ ಪರಮಾತ್ಮನೇ ನಮಃ.
ಅಥ ಪ್ರಥಮೋಧ್ಯಾಯಃ.
ಅತಃ ಪ್ರಥಮೋಧ್ಯಾಯಃ.
arjuna ವಿಷಾದ ಯೋಗ.
arjuna ವಿಷಾದ ಯೋಗ.
ಧೃತರಾಷ್ಟ್ರ ಉವಾಚ.
ಧೃತರಾಷ್ಟ್ರ ಉವಾಚ.
ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ.
ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ.
ಸಮವೇತಾಯುಯುತ್ಸವಃ.
ಸಮವೇತಾಯುಯುತ್ಸವಃ.
ಮಾಮಕಾ ಪಾಂಡವಾಶ್ಚೈವ.
ಮಾಮಕಾಃ ಪಾಂಡವಶ್ಚೈವ.
ಕಿಮಕುರ್ವತ ಸಂಜಯ.
ಕಿಮಕುರ್ವತ ಸಂಜಯ.
ಎಲೈ ಸಂಜಯ, ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಯುದ್ಧ ಮಾಡಬೇಕೆಂದು ಸೇರಿರುವ ನಮ್ಮವರು ಮತ್ತು ಪಾಂಡವರು ಏನನ್ನು ಮಾಡಿದರು?
ಮೊದಲನೆಯ ಶ್ಲೋಕ ಧೃತರಾಷ್ಟ್ರ ಹೇಳಿರೋದು. 700 ಶ್ಲೋಕಗಳಲ್ಲಿ ಧೃತರಾಷ್ಟ್ರ ಹೇಳಿರೋದು ಒಂದೇ ಒಂದು ಶ್ಲೋಕ. ಧೃತರಾಷ್ಟ್ರ ಕುರುಡ ಮಹಾರಾಜ, ಕುರುಗಳ ತಂದೆ. ಅವನಿಗೆ ಆತಂಕ ಉಂಟಾಗತ್ತೆ, ಏನು ತಿಳ್ಕೊಳ್ಬೇಕು ಅನ್ನುವ ಕುತೂಹಲ ಇರುತ್ತೆ. ಯುದ್ಧ ಭೂಮಿಯಲ್ಲಿ ಏನು ನಡೀತಾ ಇದೆ ಅಂತಂದ್ಬಿಟ್ಟು ತನ್ನ ಜೊತೆ ಸಂಜಯ ಇರ್ತಾನೆ. ಸಂಜಯ ಸಾರಥಿ, ಈ ಧೃತರಾಷ್ಟ್ರನಿಗೆ ಸಾರಥಿಯಾಗಿರ್ತಾನೆ. ಅವನನ್ನ ನೀನು ಹೇಳು ಅಂತ, ಏನ್ ನಡೀತಾ ಇದೆ ಅಂತ. ಅವನ್ ಹೇಗ್ ಹೇಳ್ತಾನೆ ಅಂದ್ರೆ, ಅವನಿಗೆ ದಿವ್ಯ ಜ್ಞಾನ ಇರುತ್ತೆ. ಆ ದಿವ್ಯ ಜ್ಞಾನ ಹೇಗ್ ಬಂದಿರುತ್ತೆ, ಅದು ವೇದವ್ಯಾಸರು ಕರುಣಿಸಿರ್ತಾರೆ. ಹಾಗಾಗಿ ಆ ಸಂಜಯನಿಗೆ ದೂರದಿಂದ ಏನು ನಡೀತಾ ಇದೆ ಮತ್ತೆ ಯಾರ ಮನಸ್ಸಿನಲ್ಲಿ ಏನು ನಡೀತಾ ಇದೆ ಅನ್ನೋದು ಸಹ ತಿಳಿದುಕೊಳ್ಳುವಂತಹ ಶಕ್ತಿ ಆ ಸಂಜಯನಿಗೆ ಅಂತ ದಿವ್ಯ ಜ್ಞಾನ ಇರುತ್ತೆ. ಅವನನ್ನ ಕೇಳಿದಾಗ ಅವನು ಮುಂದಿನ ಶ್ಲೋಕಗಳಿಗೆ ಇಲ್ಲಿ ಏನು ಏನು ಅಂತ ಅಂದ್ಬಿಟ್ಟು ಎಲ್ಲವನ್ನು ಎಲ್ಲ ಪೂರ್ತಿ ಸಂಪೂರ್ಣವಾಗಿ ಹೇಳ್ತಾನೆ ಧೃತರಾಷ್ಟ್ರನಿಗೆ. ನಾವು ಆಧ್ಯಾತ್ಮಿಕವಾಗಿ ಚಿಂತನೆಯನ್ನು ಮಾಡ್ಬೇಕಾದ್ರೆ ಕುರುಗಳ ಬಣದಲ್ಲಿ ಯಾರ್ಯಾರಿದ್ದಾರೆ? ಮನಸ್ಸಿನಲ್ಲಿ ನಾಲ್ಕು ಮನಸ್ಸನ್ನ ಕುರುಕ್ಷೇತ್ರ ಅಥವಾ ಧರ್ಮಕ್ಷೇತ್ರವನ್ನಾಗಿ ಮಾಡ್ಕೊಳ್ಳೋದು ನಮ್ಮ ಕೈಯಲ್ಲಿದೆ. ಅದನ್ನ ಕುರುಕ್ಷೇತ್ರವಾಗಾದ್ರೂ ಮಾಡಬಹುದು, ಧರ್ಮಕ್ಷೇತ್ರವಾಗಿ ಆದ್ರೂ ಮಾಡ್ಕೊಳ್ಬಹುದು. ಮತ್ತೆ ಈ ಮನಸ್ಸು, ಕುರುಡು ಮನಸ್ಸನ್ನ ಧೃತರಾಷ್ಟ್ರನಾಗಿ ತೆಗೆದುಕೊಳ್ಳೋಣ. ಕುರುಡಾಗ್ಬಿಟ್ಟಿದ್ದಾನೆ, ಅವನಿಗೆ ತನ್ನದೇ ಸ್ವಂತ ಶಕ್ತಿ ಇಲ್ಲ. ಆದ್ರಿಂದ ಸಂಜಯನ ಒಂದು ಸಹಾಯವನ್ನ ಕೋರಿದ್ದಾನೆ. ಆದ್ರೆ ಸಲಹೆಯನ್ನು ಕೇಳುವಷ್ಟು ಸಹ ಅವನಿಗೆ ತಿಳುವಳಿಕೆ ಇಲ್ಲ. ಅವನು ತನ್ನ ಕ್ಷೇತ್ರಕ್ಕೆ ಅಂಟುಕೊಂಡಿದ್ದಾನೆ, ದೇಹಕ್ಕೆ ಅಂಟುಕೊಂಡಿದ್ದಾನೆ. ಆದ್ರಿಂದ ಅವನು ಅಲ್ಲಿಯೇ ನಿಂತು ಹೋಗ್ಬಿಟ್ಟಿದ್ದಾನೆ. ಆದ್ರೆ ಮುಂದಿನ ಶ್ಲೋಕಗಳಲ್ಲಿ ನಾವು ನೋಡ್ತೀವಿ, arjuna ನು ಇಲ್ಲ ಇಲ್ಲ ಅಲ್ಲ, ಅವನು ಆಧ್ಯಾತ್ಮಿಕವಾಗಿ ಮುನ್ನಡೆಯನ್ನ ಹೊಂದಿರ್ತಾನೆ. ಅವನು ನಿಜವಾಗಿ ನಾನು ಸತ್ಯವನ್ನು ತಿಳಿದುಕೊಳ್ಬೇಕು, ನಂತರ ನಾನು ಯುದ್ಧ ಮಾಡ್ಬೇಕಾ ಬೇಡವಾ ಅನ್ನೋದನ್ನ ನಿರ್ಧಾರ ಮಾಡ್ಬೇಕು ಅನ್ನುವ ಕಡೆ ಆತ್ಮನ ಕಡೆಗೆ ತಿರುಗಿಕೊಂಡಾಗ ಅವನಿಗೆ srikrishna ಗುರುವಾಗಿ ಬರ್ತಾನೆ. ಇಲ್ಲಿ ಆ ಶ್ರೀಕೃಷ್ಣನ ಛಾಯೆಯೇ ಸಂಜಯನಾಗಿದ್ರೂ ಸಹ ಆ ಸಂಜಯನ ಸಲಹೆಯನ್ನ ತೆಗೆದುಕೊಳ್ಳೋದಕ್ಕೆ ಈ ಧೃತರಾಷ್ಟ್ರ ಸಿದ್ಧನಾಗಿಲ್ಲ ಅನ್ನೋದನ್ನ ನಾವು ಇಲ್ಲಿ ಸ್ಪಷ್ಟವಾಗಿ ಕಂಡುಹಿಡ್ಕೊಳ್ಬಹುದು.
ನಾವು ಭಗವದ್ಗೀತೆಯ ಅಧ್ಯಯನ ಯಾಕೆ ಮಾಡ್ತಾ ಇದ್ದೇವೆ? ಯಾಕಂದ್ರೆ ಭಗವದ್ಗೀತೆಯಲ್ಲಿ ಜೀವನದ ಸತ್ಯಗಳಿದೆ. ಆ ಸತ್ಯಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಡ್ಲಿಕ್ಕೆ. ಈಗ ಇಲ್ಲಿ ಸತ್ಯ ಏನಿದೆ? ಇಲ್ಲಿ ಒಬ್ಬ ಧೃತರಾಷ್ಟ್ರ ಅನ್ನೋವನು ಮಾತಾಡ್ತಾ ಇದ್ದಾನೆ. ಆತ ಏನು? ಕುರುಡ. ಯಾರು ಈ ಕುರುಡ ಧೃತರಾಷ್ಟ್ರ? ಆ ಮಹಾಭಾರತ ಯುದ್ಧದಲ್ಲಾದ ಧೃತರಾಷ್ಟ್ರ ಮಾತ್ರ ಅಲ್ಲ, ನೀವು ನಾನು ಸಹ ಕುರುಡನೆ. ಯಾವಾಗ ನೀವು ನಾನು ಯಾರು ಗೊತ್ತಾ ಅನ್ನೋ ಈ ಅಹಂಭಾವದಿಂದ ನಾವು ಜೀವನವನ್ನ ವಿಶ್ಲೇಷಣೆ ಮಾಡಿದಾಗ ಅದೇ ನಿಮ್ಮ ನನ್ನ ಧೃತರಾಷ್ಟ್ರತ್ವ. ಈ ಅಹಂಭಾವದಿಂದ ನಾವು ಯಾವಾಗ ನಾವು ಜೀವನವನ್ನ ನೋಡ್ತೇವೆ, ನಾನು ಗಂಡು, ನಾನು ಹೆಣ್ಣು, ನಾನು ಕನ್ನಡಿಗ, ನಾನು ತಮಿಳಿಯನು, ನಾನು ಉತ್ತಮ, ನಾನು ಅಧಮ, ಈ ರೀತಿಯೆಲ್ಲ ಬೇರೆ ಬೇರೆ ನಾನು ನೀನು ಅನ್ನೋ ವಿಚಾರ ಎಲ್ಲಿರುತ್ತೆ, ಅದೇ ಧೃತರಾಷ್ಟ್ರತ್ವ. ಎಲ್ಲಿ ಈ ಧೃತರಾಷ್ಟ್ರತ್ವ ನನ್ನ ಮನಸ್ಸಿನಲ್ಲಿ ಆಳವಾಗಿರುತ್ತೆ, ಆಗ ನನ್ನ ಮನಸ್ಸಿನಲ್ಲಿ ಗೊಂದಲಗಳು, ನನ್ನ ಮನಸ್ಸಿನಲ್ಲಿ ಆಗ ಇನ್ನೊಬ್ಬರ ಕಡೆ ಅಸೂಯೆ, ಕೋಪ, ಇನ್ನೊಬ್ಬರನ್ನ ನೋಡಿ ನನಗೆ ಕೆಲವು ಸರ್ತಿ ಬೇಜಾರು ಎಲ್ಲ ಶುರುವಾಗತ್ತೆ. ನನಗೇನು ಸಿಕ್ತು, ನನಗೇನು ಸಿಗ್ಲಿಲ್ಲ. ಈ ರೀತಿ ಆದಾಗ ನನ್ನ ಮನಸ್ಸೇ, ನನ್ನ ದೇಹವೇ ನನಗೆ ಕುರುಕ್ಷೇತ್ರ. ಅದೇ ಮನಸ್ಸು ದೇಹದಲ್ಲಿ ಯಾವಾಗ ನಾನು ಪ್ರೀತಿ, ಅನುಕಂಪ, ಕರುಣೆ ಈ ರೀತಿ ದೈವಿ ಸಂಪತ್ತುಗಳನ್ನ ನಾನು ಬಳಸ್ಕೊಳ್ತೇನೆ, ನನ್ನ ಅಹಂಭಾವ, ನಾನು ಯಾರು ಅನ್ನೋದನ್ನ ಕಂಡಿಡ್ಕೊಳ್ತೇನೆ, ಅಲ್ಲಿ ಇದೇ ಮನಸ್ಸು ದೇಹವೇ ಧರ್ಮಕ್ಷೇತ್ರ.
ಹೀಗೆ ನಾವು ಮುಂದೆ ಹೋಗ್ತಾ ಹೋಗ್ತಾ ಭಗವದ್ಗೀತೆಯಲ್ಲಿ ಇನ್ನೂ ಈ ಸತ್ಯವನ್ನ ಆಳವಾಗಿ ಅಧ್ಯಯನ ಮಾಡಲಿಕ್ಕೆ ಅವಕಾಶ ಇದೆ. ಅದನ್ನ ನಾವು ಅರಿಯೋಣ, ನಮ್ಮ ಜೀವನದಲ್ಲಿ ಅಳವಡಿಸ್ಕೋಣ.
ಹರಿ ಓಂ. ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ.